ಲೋಕಸಭೆಯಲ್ಲಿ ಅಂಗೀಕಾರಗೊಂಡ ವಕ್ಫ್ ತಿದ್ದುಪಡಿ ಮಸೂದೆ ಎರಡ್ ಸಾವಿರದ ಇಪ್ಪತ್ತೈದು ರಾಜ್ಯಸಭೆಯಲ್ಲಿಂದು ಮಂಡಿಸಲಾಯಿತು. ಸಂಸದೀಯ ವ್ಯವಹಾರಗಳ ಸಚಿವ ಕಿರಣ್ ರಿಜಿಜು ಈ ಮಸೂದೆಯೊಂದಿಗೆ ಮುಸಲ್ಮಾನ್ ವಕ್ಫ್ ರದ್ದು ಮಸೂದೆ ಎರಡ್ ಸಾವಿರದ ಇಪ್ಪತ್ತೈದು ಮಂಡಿಸಿ ಎರಡ್ ಸಾವಿರದ ಆರರಲ್ಲಿ ಸಾಚರ್ ಸಮಿತಿ ವರದಿಯಂತೆ ವಕ್ಫ್ ಆಸ್ತಿಗಳ ಸಂಖ್ಯೆ ನಾಲ್ಕು ಲಕ್ಷ ತೊಂಬತ್ತು ಸಾವಿರದಷ್ಟಿತ್ತು. ಇವುಗಳ ಮೌಲ್ಯ ಹನ್ನೆರಡು ಸಾವಿರ ಕೋಟಿ ರೂಪಾಯಿಯಾಗಿತ್ತು. ಇದೀಗ ಆಸ್ತಿಗಳ ಸಂಖ್ಯೆ ಎಂಟು ಲಕ್ಷ ಎಪ್ಪತ್ತೆರಡು ಸಾವಿರದಷ್ಟಾಗಿದ್ದು ಇದರಿಂದ ಬರುವ ಆದಾಯ ನಿರೀಕ್ಷೆಗೂ ಮೀರಿದ್ದಾಗಿದೆ. ಎರಡ್ ಸಾವಿರದ ಹದಿನಾಲ್ಕರ ಸಾರ್ವತ್ರಿಕ ಚುನಾವಣೆಗೂ ಮುನ್ನ ಯುಪಿಎ ಸರ್ಕಾರ ನೂರ ಇಪ್ಪತ್ಮೂರು ಪ್ರಮುಖ ಆಸ್ತಿಗಳನ್ನು ಡಿನೋಟಿಫೈಗೊಳಿಸಿ ದೆಹಲಿ ವಕ್ಫ್ ಮಂಡಳಿಗೆ ನೀಡಿತ್ತು. ಈ ಆಸ್ತಿಗಳು ವಸತಿ ಮತ್ತು ನಗರಾಭಿವೃದ್ಧಿ ಸಚಿವಾಲಯಕ್ಕೆ ಸೇರಿದ್ದಾಗಿವೆ ಎಂದು ಹೇಳಿದರು. ವಕ್ಫ್ ತಿದ್ದುಪಡಿ ಮಸೂದೆಯನ್ನು ಉಮೀದ್ ಮಸೂದೆ ಎಂದು ಮರುನಾಮಕರಣ ಮಾಡಲಾಗಿದೆ. ಹೊಸ ಮಸೂದೆಯಲ್ಲಿ ಮೇಲ್ಮನವಿಗೆ ಹಕ್ಕು ಅಂಶವನ್ನು ಸೇರಿಸಲಾಗಿದೆ. ನ್ಯಾಯಮಂಡಳಿಯಲ್ಲಿ ನ್ಯಾಯ ಸಿಗದಿದ್ದರೆ ಮೇಲ್ಮನವಿ ಹಕ್ಕಿನಡಿ ನ್ಯಾಯಾಲಯದಲ್ಲಿ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ ಎಂದು ಹೇಳಿದರು. ಹಿಂದಿನ ಜೆಪಿಸಿ ಸಮಿತಿಗಳು ನೀಡಿದ್ದ ಶಿಫಾರಸುಗಳನ್ನು ಹೊಸ ತಿದ್ದುಪಡಿ ಮಸೂದೆಯಲ್ಲಿ ಸೇರಿಸಲಾಗಿದೆ. ಈ ಸಮಿತಿಗಳು ಯುಪಿಎ ಮತ್ತು ಕಾಂಗ್ರೆಸ್ ಆಡಳಿತಾವಧಿಯಲ್ಲೇ ರಚನೆಯಾಗಿದ್ದವು. ಆದ್ದರಿಂದ ಕಾಂಗ್ರೆಸ್ ಮತ್ತು ಅದರ ಮಿತ್ರ ಪಕ್ಷಗಳು ಮಸೂದೆಯನ್ನು ಬೆಂಬಲಿಸಬೇಕು. ದೇಶಾದ್ಯಂತ ಅಪಾರ ಭಾಗೀದಾರರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡ ನಂತರ ಸಚಿವಾಲಯ ಮಸೂದೆಯನ್ನು ಸಿದ್ಧಪಡಿಸಿದೆ. ಒಟ್ಟು ಇನ್ನೂರ ಎಂಬತ್ನಾಲ್ಕು ಸಂಸ್ಥೆಗಳು ಮಸೂದೆ ಕುರಿತಂತೆ ತಮ್ಮ ಅಭಿಪ್ರಾಯಗಳನ್ನು ನೀಡಿವೆ. ಜಂಟಿ ಸಂಸದೀಯ ಸಮಿತಿಯು ವ್ಯಾಪಕ ಸಮಾಲೋಚನೆ ನಡೆಸಿ ವರದಿ ನೀಡಿದೆ ಎಂದು ಹೇಳಿದರು.
रिसीव किया है। उस समय का सेलेक्ट कमेटी कहां कहां विजिट किया? <clears throat> ले, जम्मू, श्रीनगर। उस समय ये तीनों एक ही स्टेट था। ले अभी यूनियन टेरिटरी हो गया, जम्मू, श्रीनगर। और इस बार कहां कहां विजिट किया, मैंने आपको नाम पहले ही बता दिया किस किस शहरों में इस कमेटी ने विजिट किया है। अध्यक्ष महोदय जी, जब हम लोग महत्वपूर्ण बिल पर चर्चा कर रहे थे, थोड़ा सा बैकग्राउंड संदर्भ को भी रखते हुए मैं बात को रखना चाहता हूं।
ಚರ್ಚೆಯಲ್ಲಿ ಪಾಲ್ಗೊಂಡ ಸಭಾನಾಯಕ ಜೆಪಿ ನಡ್ಡಾ ತಾವು ಈ ಮಸೂದೆಯನ್ನು ಬೆಂಬಲಿಸುತ್ತಿದ್ದು ಸದನವೂ ಬೆಂಬಲಿಸುವ ವಿಶ್ವಾಸವಿದೆ. ವಕ್ಫ್ ಆಸ್ತಿಗಳಲ್ಲಿ ಸುಧಾರಣೆಗಳನ್ನು ತರುವುದು ಮತ್ತು ಸೂಕ್ತ ನಿರ್ವಹಣೆಯು ಮಸೂದೆಯ ಮೂಲ ಉದ್ದೇಶವಾಗಿದೆ. ಮಸೂದೆ ಮಂಡಿಸುವ ಮೂಲಕ ಅನೇಕ ಚರ್ಚೆಗಳನ್ನು ನಡೆಸಲಾಗಿದೆ. ಕೆಲವರು ಈ ಬಿಲ್ಸ್ ಅನ್ನು ಜಾರಿಗೆ ತರದಂತೆ ಪ್ರಯತ್ನಿಸಿದರೂ ಸರ್ಕಾರ ಇದನ್ನು ಜಾರಿಗೊಳಿಸುತ್ತಿದೆ ಎಂದು ಹೇಳಿದರು.
हमें इस बात को समझने की आवश्यकता है। मैं यहां यह भी कहना चाहूंगा कि जॉइंट पार्लियामेंट्री कमेटी की छत्तीस मीटिंग्स हुई। मैं जगदम्बिका पाल जी से बातचीत कर रहा था तो more than two hundred hours have been spent on the joint parliamentary committee activities, directly and indirectly.